ವೆದರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತಿ ನೋಡಿ ಇಲ್ಲಿ. ಏನೋ ಹಬ್ಬ ಐತೆ ಕಣ್ ನವೀನ, ಎಷ್ಟು ಜನ ಇದಾರೆ ನೋಡು. ಲೈಟ್ ಇದೆಯಲ್ಲ, ಈ ಲೈಟ್ ಅಂದ್ರೆ ನಮಗೆ ತುಂಬಾ ಇಷ್ಟ. ನವೀನ್ ಅವ್ರು ಬ್ಲ್ಯಾಕ್ ಇದಾರೆ, ಆದ್ರೆ ಎಷ್ಟು ಬೆಳ್ಳ ಕಾಣ್ತವ್ರೆ ನೋಡಿ ಫ್ರೆಂಡ್. ಬಸವಣ್ಣ ಯಾವ ಟೈಮಲ್ಲಿ ಬಂದವನೇ? Happy birthday to you.
ಎಲ್ಲಿ ಬಂದ್ರು ಬಿಡಲ್ಲ.
ಇಡ್ಕ ತಿಂದಾಕ ಅವನ್ನ.
ಬಕಾಸುರನ್ ಮೊಮ್ಮಗ ಇವನು ಅಲ್ಲಿ.
ಭೂತ ಬಂತು.
ಅವನ.
ಅಣ್ಣ ಬಂದ, ಅಣ್ಣ ಬಂದ. ಏ, ಸ್ನಾನ ಮಾಡ್ತೀಯ, ಮುಖ ತೊಳಿತೀಯ? ಇವಳೇನೋ ಕದ್ದು ತಿಂತಾವಳೆ ಇವಳು. ಏನ್?
ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to our YouTube channel Roopa Naveen Vlogs. ನಮ್ಮ ಅಣ್ಣನ ಮಗ ಮಗಳು ಅತ್ತಿಗೆ ಬಂದಿದ್ದಾರೆ ನಮ್ಮ ಅಕ್ಕರ ಮನೆಗೆ. ಇಲ್ಲೇ CV Ramanagar ಹತ್ರ ಇರೋದು. ನಾವು ಇನ್ನೇ ನಾಳೆ ಸಂಡೇ ಅಲ್ವಾ, ಅದಕ್ಕೋಸ್ಕರ ನಾವು ರೂಪ, ನಾನು, ನಮ್ಮ ಮಾನ್ಯ ಮೂವರು ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಸಂಡೇ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಮತ್ತು ಮಂಡೇ ಬೆಳಿಗ್ಗೆ ಬರ್ತೀವಿ. ವಿಡಿಯೋ ನೋಡಿ ಫ್ರೆಂಡ್ಸ್.
ನೋಡು ಮಾನ್ಯ. ವೆದರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತಿ ನೋಡಿ ಇಲ್ಲಿ.
ನೋಡಿದೆ, ಸಖತ್ತಾಗೈತಲ್ಲ. ಮಳೆ ಬರುತ್ತೆ, ಮಳೆ ಬಂದು ಬಿಟ್ಟೋಗಿರೋ ಥರ ಅನಿಸ್ತೈತೆ.
Aeroplane super. ಯಾವ ಏನೋ ಹಬ್ಬ ಐತೆ ಕಣ್ ನವೀನ, ಎಷ್ಟು ಜನ ಇದಾರೆ ನೋಡು.
ಅಲ್ಲಿ ಅಲ್ಲಿ ಅಲ್ಲಿ.
ಓ, ಏನೋ ರಥ ನೋಡಿ ಫ್ರೆಂಡ್ಸ್, ಗಂಗಮ್ಮ ಸರ್ಕಲ್ ಎಷ್ಟು ಟ್ರಾಫಿಕ್ ಇದೆ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟು.
Gangamma circle full traffic. ಇಲ್ಲಿ ಸರ್ವಮೂರ್ತಿ ಅಂತ ಒಂದು ಟೆಂಪಲ್ ಇದೆ, ಜಾತ್ರೆ ನಡೀತಾ ಇದೆ, ಫುಲ್ ಟ್ರಾಫಿಕ್ ಮಾಡಿಬಿಟ್ಟಿದ್ದಾರೆ.
ಅದ್ರ ಹೆಸರು ಸರ್ವಮೂರ್ತಿನ?
ಸರ್ವಮೂರ್ತಿ ಟೆಂಪಲ್ ಅಂತ ಗಂಗಮ್ಮ ಸರ್ಕಲ್ ಹತ್ರ.
ಓ ಮನ್ಯ, ಎಷ್ಟು ಟ್ರಾಫಿಕ್ ಐತೆ ಗಂಗಮ್ಮ ಸರ್ಕಲ್ ನವೀನ.
ಓ ಗಾಡ್, ಎಷ್ಟು ಒಂದು ಅರ್ಧ ಕಿಲೋಮೀಟರ್ ಮೇಲೆ ಐತೆ.
ಅಯ್ಯಯ್ಯ ಅಪ್ಪನೇ, ಅರ್ಧ ಕಿಲೋಮೀಟರ್ ದೂರನಾ?
ಸಿಗ್ನಲಿಂದ ಅಂದ್ರೆ ಲೆಕ್ಕ ಹಾಕ, ನಾವೆಲ್ಲ ಅರ್ಧ ಕಿಲೋಮೀಟರ್ ಬಂದಾಯ್ತು.
ಅದೇ ಈ ಜಾತ್ರೆಗೆ, ಈ ಜಾತ್ರೆಯಿಂದ ಇಷ್ಟು ಟ್ರಾಫಿಕ್ ಆಗೈತೆ ಇಲ್ಲೆಲ್ಲ. ನೋಡಿ ಫ್ರೆಂಡ್ಸ್, ಮೆಟ್ರೋ ಹೋಗ್ತಾ ಇದೆ. ಫ್ರೆಂಡ್ಸ್, ಇಲ್ಲೇ ಮನೆ ಪಕ್ಕದಲ್ಲಿ ಒಂದು ಬೇಕ್ರಿ ಇತ್ತು. ಅಲ್ಲಿ ತಿನ್ನೋಕ್ಕೇನಾದರೂ ತಗೊಳ್ಳೋಣ ಮಕ್ಕಳಿಗೆ ಅಂತೇಳಿ ಬಂದ್ವಿ. ಪಕ್ಕದಲ್ಲಿ ಒಂದು ಚಿಕ್ಕ ಆರ್ಕೆಸ್ಟ್ರಾ ಥರ ಏನೋ ಇತ್ತು. ಒಂದು ಮಗು ಡ್ಯಾನ್ಸ್ ಮಾಡ್ತಿತ್ತು. ಅದು ನನಗೆ ಇಷ್ಟ ಆಯಿತು, ವಿಡಿಯೋ ಮಾಡಿಕೊಂಡೆ. ಫ್ರೆಂಡ್ಸ್, ಈ ಲೈಟ್ ಇದೆಯಲ್ಲ, ಈ ಲೈಟ್ ಅಂದರೆ ನಮಗೆ ತುಂಬ ಇಷ್ಟ. ಯಾಕಂದರೆ ಕರ್ಗಿರೋರು ಬೆಳ್ಳಗೆ ಕಾಣ್ತಾರೆ. ಎಕ್ಸಾಂಪಲ್ ನವೀನ್ ಅವರು ನೋಡು, ನವೀನ್ ಅವ್ರು ಬ್ಲ್ಯಾಕ್ ಇದ್ದಾರೆ, ಆದ್ರೆ ಎಷ್ಟು ಬೆಳ್ಳಗೆ ಕಾಣ್ತವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಮಾನ್ಯ ನೋಡೋಣ, ಮಾನ್ಯ ನೀನು. ಹಾಂ, ಮಾನ್ಯನೂ ಚೆನ್ನಾಗಿ ಕಾಣ್ತಾಳೆ. ಹಾಂ, ಅಷ್ಟೇ.
ಈ ಲೈಟ್ ಬಂದಾಗ ನನಗೆ
ಫ್ರೆಂಡ್ಸ್, ನೀವು ಇದೇ ಥರ, ನಿಮಗೂ ಇದೇ ಥರ ಇಷ್ಟ ಆದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಡೂಮ್ ಲೈಟ್ ನೋಡಿದ್ರೆ ನನಗೆ ಯಾರು ಯಾರು ನೆನಪಾಗುತ್ತೆ ಗೊತ್ತಾ?
ಯಾವ ಡೂಮ್ ಲೈಟು?
ಕುಮಾರ್ ಎಲೆಕ್ಷನ್ ಒಂದ್ಸಲ ಗೆದ್ದಿದ್ದ, ಅವಾಗ ಹಾಕ್ಸಿದ್ದೆ ಎಲ್ಲ ಹಳ್ಳಿಗಳಿಗೆ ನಮ್ಮ ಕಡೆ ಎಲ್ಲ.
ಅದೇ ವೈಟಾ?
ಹ್ಞೂ, ಅದ್ರ ಮೇಲೆ ಶಶಿಕುಮಾರ್ ಅಂತ ಬರ್ದಿರೋ.
ಇವಾಗ ಅವನ ಇವನ.
ಹೌದಾ? ನಡಿ ಫ್ರೆಂಡ್, ಬಸವಣ್ಣ ಯಾವ ಟೈಮಲ್ಲಿ ಬಂದವನೇ? ಇಲ್ಲಿ ನಮ್ಮ ಜಶು ನೋಡಿ, ಈಗ ನವೀನ್ ಅವರು ಸರ್ಪ್ರೈಸ್ ಕೊಡ್ತಿದ್ದಾರೆ. ಈಗ ನಮ್ಮ ಜಶು ಬಂದು ಎಷ್ಟು ಖುಷಿ ವ್ಯಕ್ತಪಡಿಸ್ತಾನೆ ನೋಡಿ. ಅವನಿಗೆ ನವೀನ್ ಅಂದರೆ, ಅವ್ರ ಅಪ್ಪ ಅಂದರೆ ತುಂಬ ಇಷ್ಟ.
ಅಲ್ಲಿ ನೋಡಿದ್ರೆ ಇವ್ರು ಯಾರಲ್ಲ? ಇವ್ರು ಯಾರಲ್ಲ? ಅಪ್ಪ, ನೀನು ಹುಡುಕೊಂಡು ಯಾರ್ಯಾರು ಬಂದರು?
ನಡಿ ಒಳಕ್ಕೆ.
ಎಲ್ಲೋಯ್ತು ಜೋಶ್ ಬಂಗಾರ?
ತಾಯಿ ಮೇಲೆ ಎಷ್ಟು ಪ್ರೀತಿ ಐತೆ. ಏ ಜಶು ಹತ್ರ ಕೇಕ್ ಕಟ್ ಮಾಡ್ಸೆ.
Happy birthday.
ಚೆನ್ನಾಯ್ತಾ?
ಏ, ಗಾನವಿಗ್ ಬರ್ತಡೆ ಈ ತಿಂಗಳು, ಗಾನವಿಗ್ ಕಟ್ ಮಾಡ್ಸೋಣ ಸುಮ್ಕಿರು. ಏ ಕೊಯ್ ಕೊಯ್ ಎಲ್ಲ ಕೇಕ್ ಕಟ್ ಮಾಡು ಅಂದಿದ್ದು.
Happy birthday to you, happy birthday to you, happy birthday to you Jashu.
ತಿನ್ ಜಶು.
ಅಯ್ಯೋ, ನಾಚಿಕೆ ಬಂದ್ಬಿಡ್ತಲ್ಲ ನಮ್ಮ ಹುಡುಗಿಗೆ.
ಅಮ್ಮ ಕಟ್ ಮಾಡ್ತಿರೋದು.
ಜಶು ಕೇಕ್ ಕಟ್ ಮಾಡಿಸ್ತಿದ್ವಿ.
ಅಲ್ಲಿ ಅಪ್ಪ ತಿನ್ಸ್.
ಬರ್ತ್ಡೇ ಬಾಯ್ ಆಗ್ಬಿಟ್ನಪ್ಪ.
ಯಾರನ್ನ? ಯಾಕೆ?
ಫ್ರೆಂಡ್ಸ್, ಇಲ್ಲಿ ನಮ್ಮ ಜಶುದೇನು ಬರ್ಡೇ ಇರಲಿಲ್ಲ, ಆದರೆ ಬೇಕ್ರಿಯಿಂದ ಕೇಕ್ ತಂದಿದ್ವಲ್ಲ, ಹಾಗೆ ಕೇಕ್ ಕಟ್ ಮಾಡಿಸಿದ್ವಿ ಅಷ್ಟೇ. ಅಭಿಮಾನಿಗಳೆಲ್ಲ ಕೇಕ್ ಕಟ್ ಮಾಡೋದ ನೋಡ್ತಾವ್ರೆ ಪಾಪ.
ಎಲ್ಲ ಹೋತು ಐಸ್ ಕೇಕ್ ಇದು. ಅಪ್ಪ ಕೊಡು. ಗೋಡಂಬಿ ಬಿಸಾಕ್ತೀವಿ.
ನೀನೇದಿಯಲ್ಲ ಗೋಡಂಬಿ.
ಸ್ವಲ್ಪ ಜೇಬ್ನಾಗ ಐತೆ, ನೋಡ್ತೀನಿ ಬಾರ ಚಾಕ್ಲೇಟ್. ನೋಡ್ತೀನಿ ಬಾರ, ನೋಡ್ತೀನಿ ಬಾರ, ಬಾರೋ, ನೋಡ್ತೀನಿ ಬಾರೋ ಜೋಬ್ನಾಗೆ.
ಹಾಂ.
ಎಲ್ಲಿಗೆ ಹೋದ್ರು ಬಿಡಲ್ಲ, ಎಲ್ಲಿಗೆ ಹೋದ್ರು ಬಿಡಲ್ಲ.
ಜಾಗ ಸರಿಯಾಗೈತೆ ಅಲ್ಲೇ ಇದು.
ಆ ಕಡೆ ಒಳಕ್ ಹೋದ್ನಲ್ಲ.
ಜಾಸ್ತಿ ಅಡ್ವಾನ್ಸನ್ನು ಜಾಸ್ತಿ ಆಗಿದೆ.
ಬಾನ್ನ ನೀನು ಬಾರನ ಬಾರೋ.
ಅವತ್ತು
ಅಲ್ಲೈತೆ ಹಳ್ಳಿ.
ಏಯ್ ಇಡ್ಕ ತಿಂದಾಕ ಅವನ್ನ.
ಸಿಕ್ತು. ಸಿಕ್ತು ಆ ಕಡೆಗೆ. ಗುಹೆ ಒಳಗೆ ಇಲ್ವಲ್ಲ ಚಾಕ್ಲೇಟ್ ಇಲ್ಲ.
ಪಾಪ, ನಿನಗೊಂದು ಪೀಸ್ ಕೊಡ್ಲಿಲ್ಲ ಕಣ್ಣವಿ ಅವನು.
ಕಾಲ್ ಕೆಜಿ ಎಷ್ಟು
ಯಾರು ಕೊಡ್ಸಿದ್ದು? ಯಾರು ಕೊಡ್ಸಿದ್ದು?
ಆಲೂಗಡ್ಡೆ ಅರ್ಧ ಕೆಜಿ, ಬದನೆಕಾಯಿ ಒಂದು ಅರ್ಧ
ಜಶು, ಏನವ?
ಯಾರು ಕೊಡ್ಸಿದ್ದು?
ಜಶು, ಏ ನೀವು ಕೊಡಲಿ ನನ್ಗೊಂದ.
ಏ ಜಶು, ಇಲ್ಲಿ ನೋಡಿ, ಈ ತರ ಕಣೋ. ತಡಿ ಜೋಡ್ಸನ್, ತಡಿ ತಡಿ ಜೋಡ್ಸನ್ ತಡಿ.
ಬಾಲ್ ಆಗುತ್ತದು ಫುಲ್ಲು.
ದೊಡ್ಡ ಬಾಲ ಸಣ್ಣ ಬಾಲ? ಹಂಗಲ್ಲ, ಇಲ್ಲಿ ನೋಡಿ, ಇಲ್ಲಿ ಹಂಗೆ ನಾನು ಜೋಡಿಸ್ಕೊಡ್ತೀನಿ.
ಕುಣಿಯ. ಅಬ್ಬಾ ಅಬ್ಬಾ, ಏನು ಸಖತ್ತ ಕುಣಿತಾನೆ ಇವನು.
ಅದೇ ಹಿಂಗೆ.
ಏ ಸೂಪರ್ ಕುಣಿತಾನಲ್ಲ, ಪುನೀತ್ ರಾಜ್ಕುಮಾರ್ ಕುಣ್ದಂಗೆ ಕುಣಿತಾನಲ್ಲ.
ಮಾಮ, ನಾವು ಹೋಗೋಣ ನಮ್ಮ ಮನೆಗೆ.
ನೋಡಿ ಫ್ರೆಂಡ್ಸ್, ಕೇಕ್ ಇದೆ, ಕೇಕು ಕೇಕು. ಇಲ್ಲಿ ಬಕಾಸುರ ಒಬ್ಬ ಇದ್ದಾನೆ. ಬಕಾಸುರನ ಮೊಮ್ಮಗ ಇವನು.
ಈಗ ಪಾಪ ಇಷ್ಟು ಮಾಡ್ತಾ ಇದ್ದೀನಿ, ಇನ್ನೂ ದೊಡ್ಡದು ಮಾಡ್ಬೇಕೇನೆ?
ಇಲ್ಲಿ ಮೊಮ್ಮಗಳು. ಬಕಾಸುರ ಮೊಮ್ಮಗಳು, ಮೊಮ್ಮಗಳು.
ಅವಳು ಮಾತಾಡ್ಸ್ಬೇಡ ಕಂಡವಿ ನಾನು.
ಜಸ್ಟ್ ಇಸ್ಕೊಳ್ಳಲಿ ಎಲ್ಲ.
ಎರಡು ಬಾಲೆ, ಎರಡು ಬಾಲಿಂದ ಇದು.
ಓ, ಇದು ಅರಿಶಿನ ಕಲರ್ ಚೆಂಡಿತ್ತಲ್ಲ ಅದ. ಓ ವಾ ವಾ ವಾ. ಜಶು ಚೆಂಡ್ ಮಾಡಿದಾನೆ ನೋಡ್ರಿ, ಚೆಂಡು. ಜಶು ಚೆಂಡ್ ಮಾಡಿದಾನೆ ಇಲ್ಲಿ.
ಈ ಅಪ್ಪಾಲೆ ಭೂತ ಬಂತು.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಮಾಡಿರೋದು ಅವನೇ, ಚೆಂಡ್ ಮಾಡಿರೋದು ಜಶು. ದೊಡ್ಡ
ನೋಡು ಎಷ್ಟು ಸಖತ್ತಾಯ್ತೆ. ನೀವು ಮುತ್ಕೊಡು, ಮುತ್ಕೊಡು. ಹೆಂಗಾಡುತ್ತೆ ತೋರ್ಸು, ಫಸ್ಟ್ಲಿಂದ ತೋರ್ಸು, ಉದ್ದುದ್ದಕ್ಕೆ ತೋರ್ಸು. ಅದೇತಲ್ಲ ಹಂಗೈತೆ. ಹೌದೇ?
ಯಾಕಂದ್ರೆ ಮೊಸಳೆ ಅದ?
ಕೊಡ ನನಗೆ. ಜಸ್ಟ್ ಯಾರು ಬರ್ಡೇ ಆಗಿದ್ದು ಇವಾಗ ಒಳಗಲ್ಲಿ? ನಿಂದೆ.
ಕೊಡೋದು ನನಗೆ. ಕಟ್ಸ ಕಟ್ಸ, ಬಾಯ್ ಕಟ್ಸ. ನಿಲ್ಸಿತ್ತಲ್ಲ, ಕಟಿಂಗ್ ಪ್ಲೇಟ್ ಇಟ್ಕೊಳಂಗೆ ಏನಾಯ್ತು ನಮ್ಮ.
ಅಮ್ಮ ಬಿದ್ದ ಸರಿಯಾಗಿ ಗೊತ್ತಮ್ಮದು. ಅಣ್ಣ ಬಂದ, ಅಣ್ಣ ಬಂದ. ಅಣ್ಣ ಬಂದ. Full shopping. ಏನೇನು ತಗೊಂಬಂದ್ರಿ ಮೊನ್ನೆ? ಎಷ್ಟಾಯ್ತು? ಎಷ್ಟಾಯ್ತು ಟೋಟಲ್? ಒಂದು 300-200 ರೂಪಾಯಿ. ಜಸ್ಟ್ ನಾಗಮಾಮ ಬಂದ. ನೀನು ಮಾಡಿರೋದೆಲ್ಲ ಹೇಳ ಇಷ್ಟೊತ್ತು. ಹೇಳ, ನನಗೆ ಒಂದ್ಸತಿ ಆದ್ರೂ ಆಟ ಆಡಕ್ ಕೊಟ್ಟಿದ್ಯಾ?
ಬೇಡ ನಮ್ಮ ಅಪ್ಪ, ನಮ್ಮ
ಇನ್ನೊಂದ್ಸತಿ.
ಗೋಡಂಬಿ ಸಿಟ್ಟರ್ ಅದೃಷ್ಟ.
ಎಷ್ಟು?
ಇದ್ರಾಗಿರೋದೇ ಎರಡು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸ್ಟ್ಯಾಂಡು ವಾವ್, ಸಖತ್ತಾಗಿ ಇಕ್ಕವ್ರಿ. ಅವ ತಗೊಂಬಂದ್ವಲ್ಲ. ಹೆದ್ರಿಕೆಂಡ. ಅಣ್ಣ ರೆಡಿ ಆದ. ಏ, ಸ್ನಾನ ಮಾಡ್ತೀಯ, ಮುಖ ತೊಳಿತೀಯ?
ಇದು ಆಕ್ಚುಲಿ ಚೆನ್ನಾಗಿ.
ಮುಖ ತೊಳಿತೀಯ? ಸಾಬ ಆಗವನೆ. ಇವಳೇನೋ ಕದ್ದು ತಿಂತಾವಳೆ ಇವಳು. ಏನ್
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ತಿಂದೆ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಪಾಪ, ಒಬ್ಳೆ ತಿಂತಾಳೆ. ಇಲ್ಲಿ ವೀಕ್ ಆಗಿರೋ ಹುಡುಗಿ ಕೊಡೆ. ಹೊಸ ಹುಡ್ತಾವ. ನನಗೆ 8 ವರ್ಷಕ್ಕೆ ಹುಡ್ತಾವಲ್ಲ, ಅವು ಮಾತ್ರ ಗೊತ್ತು. ಇವ್ಯಾವ ಹೊಸವು? ಅಂದ್ರೆ 32 ಇಲ್ವಾ ನೀನು? 30 ಇದ್ವಾ? 31ನೇದು ಹುಡ್ತಾ ಆಯ್ತಾ? ಅದಕ್ಕೆ
ಒಂದ್ ಸೈಡ್ ನಾವು 21 ವರ್ಷಕ್ಕೆಲ್ಲ ಬರುತ್ತೆ ನಾನು.
ಹಂಗಂದ್ರೆ ನಮಗೆಲ್ಲ ಬಂದಿದಾವ 32?
ನನಗೂ ಒಂದಿಟ್ಟಿತ್ತು ಅವಾಗ.
ನೀ ಎಲ್ಲ ಸಣ್ಣವ್ರು ಇವರೆಲ್ಲ. ಅದಕ್ಕೆ ಹುಟ್ಟಬೇಕಾದ್ರೂ ನೋವುತ್ತಾ? ಬಂದು ಆಟ ಆಡ್ತೀರಾ? ಐಸ್ ಕ್ರೀಮ್ ಪಾಪ ಅದು ತಿನ್ನು. ಐಸ್ ಕ್ರೀಮ್ ಅಮ್ಮ ಅಲ್ಲ, ನನ್ನ ಪಕಾಸುರ ಐಸ್ ಕ್ರೀಮ್ ಅಂದ್ರೆ ತಿಂತಾನೆ. ಜಸ್ಟ್ ನನಗೊಂದು ಐಸ್ ಕ್ರೀಮ್ ಕೊಡ. ಜಸ್ಟ್ ನನಗೊಂದು ಐಸ್ ಕ್ರೀಮ್ ಕೊಡು. ನನಗೊಂದು ಐಸ್ ಕ್ರೀಮ್ ಕೊಡು. ಎರಡೆರಡು ಬಾಯಕ್ಕೆ ಇಕ್ಕಬಾರ್ದು. ಅಪ್ಪ ಅಲ್ಲಡಪ್ಪ, ಅಪ್ಪ ದೊಡ್ಡದು ಸಣ್ಣದು ಬುಲ್ಲರಿ ತಂದು ಇವಾಗ ದೊಡ್ಡದು ತಂದವಳು. ಏ ಮೊನ್ನೆ ತರಕಾರಿ ತೊಳಗೆ ನೀರು ತಂದಿದೆಯಲ್ಲ ಮೊನ್ನೆ, ನೀವು ಇಲ್ಲಿ ಇರಬಾರ್ದಿತ್ತು. ಫ್ರೆಂಡ್ಸ್, ಇದು ಸ್ಯಾಟರ್ಡೇ ಲಾಗ್ ಹೇಗಿತ್ತು ಕಮೆಂಟ್ ಮಾಡಿ. ನಾಳೆ ಸಂಡೇ ಲಾಗಲ್ಲಿ ಸಿಗ್ತೀನಿ. ಮಕ್ಕಳು ಪಾರ್ಕಿಗೆಲ್ಲ ಹೋಗಿ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಸಪೋರ್ಟ್ ಮಾಡಿ. Thank you all.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.